ಪ್ರಾರಂಭಗಳಾಗಿಲ್ಲ, ಯಾರ ಹೆಸರಲ್ಲೂ ಇಷ್ಟೊಂದು ನೋವನ್ನ ಪಟ್ಟಿಲ್ಲ. ಇವ್ರು ಹೋದ್ರಲ್ಲ ನಮಗ್ ಲಾಸ್ ಆತಲ್ಲ ಅಂತಾರ ಅವಾಗಷ್ಟೇ. ಆದ್ರ ಪುನಃ ನೆಕ್ಸ್ಟ್ ಡೇ ಅವ್ರ ಬಗ್ಗೆ ಯಾರಿಗೂ ನೆನಪಿರಂಗಿಲ್ಲ. ಆದ್ರೆ ಇವತ್ತಿಗೂ ಕೂಡ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಯಾಕೆ ನಮಗ್ ನೆನಪಾಗಿ ಉಳಿತಾರ ಅಂತಂದ್ರ ಅವ್ರು ಬದುಕಿರ್ತಕ್ಕಂಥ ರೀತಿ ಅಷ್ಟೇ. ಇದ್ರೊಳಗ್ ಬೇರೆ ಏನೂ ಬರಂಗಿಲ್ಲ. ಹೌದಪ್ಪ, ಸಿಕ್ಕಾಪಟ್ಟೆ ಪಿಕ್ಚರ್ಗಳು ಮಾಡ್ಯಾರು, ಎಲ್ಲಾ ಭಾಷೆ ಒಳಗೂ ಭಾಗವಹಿಸಿದಾರ, ಎಲ್ಲಾ ಕಡೆನೂ ಹೋಗ್ತಿದ್ರು, ಎಲ್ಲಾ ಕಡೆನೂ ಬರ್ತಿದ್ರು. ಇಲ್ವೇ ಇಲ್ಲ. ಮಾಡಿದ್ದು ಕೆಲವೊಂದು ಶೋ, ಮಾಡಿದ್ದು ಕೆಲವು ಸಿನಿಮಾಗಳು, ಎಲ್ಲಾ ಮಾಡಿರ್ತಕ್ಕಂತ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನ ನಿಭಾಯಿಸ್ತಾರ. ಅದಕ್ಕಿಂತ ಹೆಚ್ಚಿನ ಪಾತ್ರವನ್ನ ತಮ್ಮ ನಿಜ ಜೀವನದಲ್ಲಿ ನಿಭಾಯಿಸ್ತಾರ. ಅದಕ್ಕೋಸ್ಕರ ಏನಾಯ್ತು, ಪುನೀತ್ ರಾಜ್ಕುಮಾರ್ ಅವರು ಇವತ್ತಿಗೂ ನಮ್ಮ ನಿಮ್ಮೆಲ್ಲರ ಮನಸ್ಸಿನೊಳಗೆ ಜೀವಂತವಾಗಿದ್ದಾರೆ. ನಾವ್ ಇವತ್ತೊಂದು ಬರ್ತಡೇ ಮಾಡ್ತೀವಿ, ನಾವ್ ಅವ್ರದ್ದು ಬರ್ತ್ ಆನಿವರ್ಸರಿಯನ್ನ ಆಚರಣೆ ಮಾಡ್ತೀವಿ, ಒಂದು ಬಸ್ ತಂಗುದಾಣವನ್ನ, ಇದು ನೆರಳು ಕೊಡುವಂತ ಕೆಲಸ. ಯಾಕಂದ್ರ ಆ ವ್ಯಕ್ತಿ ಇರುತನ ಎಲ್ರಿಗೂ ನೆರಳು ಕೊಟ್ಟೋದ, ಅದಕ್ಕೆ ಅವನ ಹೆಸರಿನೊಳಗ ನಮ್ಮ ಪುನೀತ್ ಫೌಂಡೇಶನ್ ದವರು ಇಲ್ಲಿ ಬಸ್ ಪ್ರಯಾಣಿಕ ಪ್ರಯಾಣಿಕರಿಗೆ ನೆರಳನ್ನ ಕೊಡುವಂತ ಕೆಲಸ ಮಾಡಕತ್ತಾರ. ಈ ರೀತಿಯಾಗಿ ಅವ್ರ ಹೆಸರಿನಲ್ಲಿ ಅವರು ಹಾಕಿಕೊಟ್ಟಂತ ಮಾರ್ಗದೊಳಗ ನಾವು ನಡೆಯುವುದು ಇನ್ನೂ ಬಹಳ ಐತಿ. ಪುನೀತ್ ಫೌಂಡೇಶನ್ ಮಾಡುವಂತ ಕೆಲಸಗಳು ಏನದಾವ ಅಂತಂದ್ರ ಜನರಿಗೆ ಉಪಯೋಗಕಾರಿ ಆಗುವಂತಾವ ಅದಾವ. ಯಾಕಂದ್ರ ಅವ್ರ ಫೌಂಡೇಶನ್ ಏನ್ ಬೇರೆ ಐತಲ್ಲ, ಏನ್ ರೂಟ್ ಐತಲ್ಲ, ಅದೇ ಎಲ್ರಿಗೂ ಬೆಳಕು ಕೊಡುವಂತದ್ದು, ಅದೇ ಎಲ್ರಿಗೂ ನೆರಳು ಕೊಡುವಂತದ್ದು. ಆ ಹೆಸರಿನೊಳಗ ಒಂದು ಫೌಂಡೇಶನ್ ಅನ್ನ ಕಟ್ಕೊಂಡು, ಒಂದು ಸಂಸ್ಥೆಯನ್ನ ಕಟ್ಕೊಂಡು, ಬರೇ ರಿಜಿಸ್ಟ್ರೇಷನ್ ಮಾಡಿದೀವಿ ಬಿಟ್ಟಿವಿ, ಬರೇ ಫಂಕ್ಷನ್ ಮಾಡ್ತೀವಿ ಬಿಡ್ತೀವಿ ಅಲ್ಲ, ನಾವು ಮಾಡುವಂತಹ ಕೆಲಸ ನಾಲ್ಕು ಜನರಿಗೆ ಉಪಯೋಗ ಆಗ್ಲಿ ಅನ್ನುವಂತ ಒಂದು ಮನೋಭಾವನೆಯನ್ನ ಉಟ್ಕೊಂಡು ಏನ್ ಪುನೀತ್ ಫೌಂಡೇಶನ್ ಅನ್ನ ಹುಟ್ಟು ಹಾಕಿದಾರಲ್ಲ, ಇದ್ರ ಬಗ್ಗೆ ನಮಗ್ ಬಹಳ ಹೆಮ್ಮೆ ಅನಿಸ್ತೈತಿ. ಸೊ ಅವರು ಮಾಡುವಂತಹ ಕೆಲಸಗಳು ಇದೇ ರೀತಿ ಮುಂದುವರಿಲಿ. ಪುನೀತ್ ಫೌಂಡೇಶನ್ ಇಂದ ಇನ್ನೂ ಅತಿಯಾಗಿ ಇನ್ನೂ ಹೆಚ್ಚೆಚ್ಚಾಗಿ ಕಲ್ಯಾಣಕರ ಕೆಲಸಗಳು, ಸಮಾಜ ಸೇವೆಗಳು ಆಗ್ಲಿ. ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಓದುದು, ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋದು ಇನ್ನೂ ಬಹಳ ಐತಿ. ನಾವು ತೆರೆ ಮೇಲೆ ನೋಡಿದ್ ಬರೀ ಇಪ್ಪತ್ತೈದು ಪರ್ಸೆಂಟ್ ಆದ್ರ ಅವ್ರ ಹೆಚ್ಚಿನ ವ್ಯಕ್ತಿತ್ವ ನಮ್ಗೆ ತೆರೆ ಹಿಂದೆ ಕಂಡು ಬರ್ತೈತಿ.
ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಈ ಒಂದು ಐವತ್ತನೇ ಜನ್ಮದಿನ ನಮ್ಮ ramdurga ದಲ್ಲಿ ವಿಶೇಷವಾಗಿ ಆಚರಿಸ್ತಾ ಇರೋದು ನಮ್ಮ ಪುನೀತ್ ಫೌಂಡೇಶನ್ಗೆ ಒಂದು ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನಪರ ಕೆಲಸಗಳನ್ನ ಮಾಡುತ್ತಾ, ಸಮಾಜಮುಖಿ ಸಮಾಜ ಸೇವೆಗಳನ್ನ ಮಾಡುತ್ತಾ, ಈ ಒಂದು ಹೆಸರೇ ಹೇಳಿದಾಗೆ ಪುನೀತ್ ಫೌಂಡೇಶನ್ ಅಂದ್ರೆ ಇನ್ನೊಬ್ಬರಿಗೆ ನೆರಳಾಗುವಂತ ಕಾರ್ಯಗಳನ್ನ ಮಾಡಿದಂತ ಪುನೀತ್ ರಾಜ್ಕುಮಾರ್ ಅವರು. ಹಾಗೆ ನಾವು ನಮ್ಮ ಪುನೀತ್ ಫೌಂಡೇಶನ್ ವತಿಯಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬಂದಿದ್ದೇವೆ. ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇನ್ನೂ ಸಮಾಜಮುಖಿ ಕೆಲಸಗಳನ್ನ ಮಾಡಲು ನಾವು ಇಷ್ಟಪಡ್ತೀವಿ. ಅದೇ ರೀತಿ.
ನಮ್ಮ ಪುನೀತ್ ಫೌಂಡೇಶನ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಕೂಡ ಇಲ್ಲಿ ಆಚರಿಸ್ತಾ ಇದ್ದೀವಿ. ಈ ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ವೇದಿಕೆಯಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸನ್ಮಾನಿಸುವಂತಹ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಈ ಒಂದು ಕಾರ್ಯಕ್ರಮವನ್ನ ನನ್ನ ಆತ್ಮೀಯ ಮಿತ್ರ ಕೃಷ್ಣ ಬಚ್ಕುರ್ಕಿ ಅವರು ನಡೆಸಿಕೊಡಲಿದ್ದಾರೆ.